ಚಾನಲ್ನ ವೀಕ್ಷಕರಿಗೆ ಮತ್ತೊಂದು ಕೃಷಿ ವಿಡಿಯೋಗೆ ಸ್ವಾಗತ. ಈಗ ಮಾಮೂಲಿ ಆಗಲೇ ಹೇಳ್ದಾಗೆ ತೋಟಗಾರಿಕಾ ಇಲಾಖೆಯ ಮತ್ತೊಂದು ಪರಿಚಯ ಅಂದರೆ ಬಳ್ಳಿ ಬೆಳೆಗಳ ಚಿಕ್ಕಡಿ ವಿಧಾನ ಅಂತ ಇದೆ. ಈಗ ನೆಕ್ಸ್ಟ್ ನೋಡಬೇಕಾದ್ರೆ ಆ ಕಾಯಿ ಯಾವ ರೀತಿ ಇದೆ ಮತ್ತು ಶೇಪು, ಇಳುವರಿ ಯಾವ ರೀತಿ ಬಂದಿದೆ, ಈ ಎಲ್ಲ ವಿವರಗಳನ್ನು ಈಗ ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗೋಣ. ನೋಡಿ, ಬುಡದಲ್ಲಿ ಯಾವ ರೀತಿ ಶೇಪ್ ಇದೆ ಅಂತ ನೋಡಿ. ಕಾಯಿ ನೆಲದಲ್ಲೇ ಮಲ್ಚಿಂಗ್ ಪೇಪರ್ ಹಾಕಿ ಮಾಡಿರ್ತಕ್ಕಂಥದ್ದು, ನೆಲದಲ್ಲೇ ಯಾವ ರೇಂಜ್ಗಿದೆ ಅಂತ ಕಾಯಿ ನೋಡಿ. ಇಲ್ಲಿ ಆಲ್ಮೋಸ್ಟ್ ಬುಡದಲ್ಲಿರೋ ಕಾಯಿ ಕಿತ್ಕೊಂಡ್ರೆ ನಿಮಗೆ 1 kg ಕಾಯಿ ಸಿಗುತ್ತೆ. ಇನ್ನು ಸಾಮಾನ್ಯವಾಗಿ ಎಲ್ಲ ಚಿಕ್ಕಡಿ ಗಿಡ ಥರನೇ ಹೋಗುತ್ತೆ ಬಳ್ಳಿಗಳೆಲ್ಲನೂ ಇದು. ನೆಕ್ಸ್ಟು ನೋಡ್ಕೊಂಡ್ರಲ್ಲ, ಈಗ ಮೊದಲನೇ ಬೆಳೆ ನೋಡಿದ್ದೀವಿ. ಹೆಸರು ಅಂದರೆ ನೋಡೋದಕ್ಕೇ ಶೇಪು ಒಂದು ರೀತಿ ಡಿಫ್ರೆಂಟಾಗಿದೆ, ಕಾಯಿ ಅಷ್ಟೇ ಗ್ರೀನಿಶ್ ಆಗಿದೆ. ಮತ್ತು ನೋಡಿ, ಎಲೆ ಎಲೆಗೂ ಹೂಗೊಂಚಲುಗಳಿದೆ, ಎಷ್ಟು ನೀಟಾಗಿದೆ ಅಂತ. ಮತ್ತು ಗಿಡದಿಂದ ಗಿಡ ಅಂತರ ನೋಡಬೇಕಾದ್ರೆ ನೀವು ಗಮನಿಸ್ಬೋದು, 1.5 ಅಡಿಗೆ ಒಂದು ಬೀಜ ಥರ ನಾಟಿ ಮಾಡಿದರೆ ಸಿಂಗಲ್ ಲೈನು. ಮತ್ತು ಗಿಡದ ಅಂತರ ಸಾಮಾನ್ಯವಾಗಿ ಚಿಕ್ಕಡಿ ಗಿಡ ಎಲ್ಲನೂ ನಮ್ಗೆ ತಿಳಿದಿರೋ ಪ್ರಕಾರ ನಿಮ್ಗೆ ಗೊತ್ತಿರುತ್ತೆ, 5 ಅಡಿಗೆ ಒಂದು ಲೈನು ಕೊಟ್ಟಿರ್ತಾರೆ, ಸೇಮ್ ಸ್ಪೇಸ್ ಇಲ್ಲೂ ಕೊಟ್ಟಿದ್ದಾರೆ. ಹಾಗೆಯೇ ಇದ್ರ ವೆರೈಟಿ ನೇಮ್ ಬಂದು ಈಗಾಗಲೇ ಹೇಳಿದಾಗ ಅರ್ಕ ಪ್ರಧಾನ್ ಕಾಯಿನೂ ವಿಶೇಷವಾಗಿದೆ. ಈಗ ನೆಕ್ಸ್ಟು ಇನ್ನೊಂದು ತಳಿಗೆ ಹೋಗೋಣ. ಈಗ ನೆಕ್ಸ್ಟು ಬಂದು ಅರ್ಕ ಸುಪ್ರಿಯ ಅಂತ, ಇದು ಚಿಕ್ಕಡಿ ರೀತಿಯೇ ಇದೆ. ಅಂದರೆ ಇದು ವೆರೈಟಿ ಹೇಗೆ ಅಂದ್ಬಿಟ್ಟು ಸ್ವಲ್ಪ ನೋಡೋಣ. ಇದರಲ್ಲಿ ಸ್ವಲ್ಪ ಇನ್ನೂ ಕಾಯಿ ಬಂದಿಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ ಅನಿಸುತ್ತೆ. ಸಾಮಾನ್ಯವಾಗಿ ಎಲ್ಲನೂ ಒಂದೇ ಸಲ beans ಅಂದರೆ ನಾಟಿ ಮಾಡಿದ್ದಾರೆ, ಅಂದರೆ ಇದರಲ್ಲಿ ಇಳುವರಿ ಸ್ವಲ್ಪ ಲೇಟಾಗಿ ಬರುತ್ತೆ ಅನಿಸುತ್ತೆ. ಅಂದರೆ ನಮಗೆ ಸ್ಯಾಂಪಲ್ ನೋಡೋದಕ್ಕೆ ಇಲ್ಲಿ ಸ್ವಲ್ಪ ಸಿಗುತ್ತೆ ಕಾಯಿ ಯಾವ ರೀತಿ ಇದೆ ಅಂತ. ನೋಡಿ, ಇಲ್ಲಿ ಕಾಯಿಗಳು ಸ್ವಲ್ಪ ತೆಳುವಾಗಿದೆ, ಅಂದರೆ ಈಗ ಪ್ರಾರಂಭ ಆಗಿರೋದ್ರಿಂದ ಲೆಂತು ಇನ್ನೂ ತುಂಬ ಬರುತ್ತೆ ಅನಿಸುತ್ತೆ. ಅರ್ಕ ಸುಪ್ರಿಯ ಗಿಡನೂ ತುಂಬ ಚೆನ್ನಾಗಾಗುತ್ತೆ. ಮತ್ತು ಇಲ್ಲಿ ಗಮನಿಸೋ ಹಾಗೆ ನೋಡಿ, ಇಲ್ಲಿ ಈಗ ಫ್ರೂಟ್ ಸೆಟ್ಟಿಂಗ್ ಆಗ್ತಾಯಿದೆ, ಇಲ್ಲಿ ಫ್ರೂಟ್ ಸೆಟ್ಟಿಂಗ್ ಆಗ್ತಾಯಿದೆ. ಇಲ್ಲಿ ಮೇಲ್ಗಡೆ ಗಮನಿಸ್ಬೋದು, ಹೂವಿನ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಈಗ ಆಲ್ಮೋಸ್ಟ್ ಇನ್ನು 1 ವೀಕಲ್ಲಿ ಇಳುವರಿ ಬರುತ್ತೆ ಅಂತ ಗೊತ್ತಾಗ್ತಾಯಿದೆ. ಅಂದರೆ ಈಗ ನಾವು ಎಲ್ಲ ಆಲ್ಮೋಸ್ಟ್ ವೆರೈಟೀಸ್ ನೋಡಿದ್ವಲ್ಲ, ಅದರಲ್ಲಿ ಇಳುವರಿ ಈಲ್ಡ್ ಆಲ್ಮೋಸ್ಟ್ ಬಂದ್ಬಿಟ್ಟಿದೆ ಹಾರ್ವೆಸ್ಟಿಗೆ. ಈಗ ಇನ್ನೂ ಸುಮಾರು ವೆರೈಟಿ ಇದೆ. ಇದು ಎರಡನೇ ವೆರೈಟಿ, ಕಾಯಿ ಲೆಂತು ಎಲ್ಲ ತುಂಬ ಚೆನ್ನಾಗಿದೆ. ಗಮನಿಸ್ಬೋದು ಇಲ್ಲಿ ಈ ರೀತಿ ಇದೆ ಅಂತ. ಇದು ಮಾಮೂಲಿ ಗಿಡದಿಂದ ಗಿಡಕ್ಕೆ ಅಂತರ ಇನ್ನೂ ಸೇಮ್ ಇದೆ, ಎಲ್ಲ 1.5 ಅಡಿಗೆ ಒಂದು ಗಿಡದಂತ ಕೊಟ್ಟಿದ್ದಾರೆ. 1.5 ಅಡಿಗೆ ಒಂದು ಗಿಡ ಬೀಜ ನಾಟಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕಾಣಿಸ್ಬೋದು, ಇಲ್ಲಿ ಬುಡದಲ್ಲಿ ನಿಮಗೆ ಕಾಣಿಸುತ್ತೆ ಯಾವ ರೀತಿ ಇಳುವರಿ ಬಂದಿದೆ ಅಂತ. ಅಂದರೆ ಇನ್ನೂ ಸೀಡ್ಸ್ ಬೀಜ ಬಂದಿಲ್ಲ, ಕಾಯಿ ಬರ್ತಿಲ್ಲ, ಇನ್ನೂ ಸ್ವಲ್ಪ ಈಗ ಪ್ರಾರಂಭ ಆಗಿರೋದ್ರಿಂದ ಗಿಡ ಸ್ವಲ್ಪ ಇದು ಸೊಪ್ಪು ಜಾಸ್ತಿ ಕಾಣಿಸೋದ್ರಿಂದ ಇದು ಸ್ವಲ್ಪ ಗಿಡದಿಂದ ಗಿಡದ ಅಂತರ ಸ್ವಲ್ಪ ದೂರ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಈಗ ನೆಕ್ಸ್ಟು ಮತ್ತೊಂದು ಬಳ್ಳಿ ಬೆಳೆಗೆ ಹೋಗೋಣ. ಚಿಕ್ಕಡಿ ಗಿಡದಲ್ಲಿ ಮತ್ತೊಂದು ಚಿಕ್ಕಡಿಕಾಯಿ ಬೆಳೆಯ ಪರಿಚಯ ಅರ್ಕ ಕೃಷ್ಣ ಅಂತ. ಅರ್ಕ ಕೃಷ್ಣ ಅಂದರೆ ಸಾಮಾನ್ಯವಾಗಿ ನಮ್ಮ ಇವರಿಗೆ ರೈತರ ಹತ್ರ ಸುಮಾರು ವೆರೈಟಿ ಇದೆ, ಗೊತ್ತಿರುತ್ತೆ ನಿಮಗೆ, ಬೇಗನೆ ಬರ್ತಕ್ಕಂಥದ್ದು ವೆರೈಟಿ. ಹಾಗೂ ಸೊಪ್ಪು ನೋಡಿ, ಚಿಕ್ಕಡಿ ಗಿಡದಲ್ಲಿ ಸಾಮಾನ್ಯವಾಗಿ ಗಮನಿಸಬೇಕು, ಮಣ್ಣಿನ ಫಲವತ್ತತೆ ತುಂಬ ಇರಬಾರ್ದು. ತುಂಬ ಇದ್ರೆ ಏನಾಗುತ್ತೆ ಅಂದರೆ ಗಿಡ ಜಾಸ್ತಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ಇದೆ, ನೀವು ಗಮನಿಸ್ಬೋದು. ಹೂವಿನ ಇಳುವರಿ ಯಾವ ರೀತಿ ಇದೆ, ಕಾಯಿ ಯಾವ ರೀತಿ ಇದೆ. ಅರ್ಕ ಕೃಷ್ಣ ಅಂತ ನೋಡಿ, ಹೂವು ಕಾಯಿಯ ಗೊಂಚಲುಗಳು ಯಾವ ರೇಂಜಿಗೆ ಇದೆ ಅಂತ ನೀವು ಗಮನಿಸ್ಬೋದು. ಬುಡದಲ್ಲೇ ಇದೆ ಇದು. ಗಿಡದಿಂದ ಗಿಡಕ್ಕೆ ಅಂತರ ಎಲ್ಲ ಸಾಮಾನ್ಯವಾಗಿ 1.5 ಅಡಿಗೆ ಒಂದು ಗಿಡ. ನೋಡಿ, ಇದರಲ್ಲಿ ಸೊಪ್ಪಿನ ನಾವು ಆ ಕಡೆ ನೋಡಿದೇವಲ್ಲ, ನೀವು ಗಮನಿಸ್ಬೋದು. ಆ ಕಡೆ ನೋಡಿರ್ತಕ್ಕಂಥದ್ದು ಬೆಳೆಯಲ್ಲಿ ಸೊಪ್ಪು ತುಂಬ ಬರುತ್ತೆ, ಇದರಲ್ಲಿ ಸೊಪ್ಪು ತುಂಬ ಕಡಿಮೆ ಇರುತ್ತೆ. ಸೊಪ್ಪು ಜಾಸ್ತಿ ಬರ್ತಕ್ಕಂಥದ್ದು ಬೀಜವನ್ನು ನಾವು ಸ್ವಲ್ಪ ಬೀಜ ದೂರ ನಾಟಿ ಮಾಡ್ಕೋಬೇಕಾಗುತ್ತೆ. ಮತ್ತು ಕಾಯಿಯ ವಿಚಾರಕ್ಕೆ ಬಂದರೆ ಇಳುವರಿನೂ ಬೇಜಾನ್ ಸಾಕಷ್ಟು ಬಿಟ್ಟಿದೆ ಇಲ್ಲಿ. ನೋಡಿ, ಹೂವಿನ ಇಳುವರಿ ಇರ್ಬೋದು, ಮತ್ತು ಈ ಕಡೆ ಕೆಳಗಡೆ ಕಾಯಿನ ಇಳುವರಿ ಇರ್ಬೋದು, ಎಲ್ಲನೂ ಒಳ್ಳೆ ಚೆನ್ನಾಗಿದೆ. ಅರ್ಕ ಕೃಷ್ಣ ಅಂತ ಇದು ಚಿಕ್ಕಡಿ ಕೃಷಿಯಲ್ಲಿ ಮೂರನೇ ಬೆಳೆಯಾಗಿದೆ. ಮತ್ತೊಂದು ಬೆಳೆ ಇದು, ಇನ್ನೊಂದು ವೆರೈಟಿ ಇದೆ ಮತ್ತೊಂದು, ಅದನ್ನು ನಿಮಗೆ ಈಗ ಪರಿಚಯ ಮಾಡಿಕೊಡೋ ಕೆಲಸ ಮಾಡೋಣ. ನಮ್ಮ ಕಡೆ ಬೆಳ್ ಚಿಕ್ಕಡಿ ಅಂತ ಕರೀತಾರೆ. ಅಂದರೆ ಕಾಯಿಗಳ ಗೊಂಚಲು ಮಾತ್ರ ನಿಮಗೆ ಯಾವ ರೇಂಜಿಗೆ ಬಿಡುತ್ತೆ ಅಂದರೆ ನೋಡಿ ಇಲ್ಲಿ ಯಾವ ರೇಂಜ್ ಅಂತ ನಿಮಗೆ ಗೊತ್ತಾಗುತ್ತೆ. ಇದನ್ನು ನೋಡಿದ್ರೇನೆ ಏನಪ್ಪ ಇದು ಈ ರೇಂಜಿಗಿದೆ, ಎಲೆಗಳೇ ಇಲ್ಲ, ಎಲೆಗಳೇ ಕಾಯಿಗಳು ಅಥವಾ ಕಾಯಿಗಳೇ ಎಲೆಗಳು ಗೊತ್ತಿಲ್ಲ ಅನ್ನೋ ರೇಂಜಿಗೆ ಕಾಯಿ ಬಂದಿದೆ ಇದು. ಮತ್ತು ಬಳ್ಳಿಗಳೆಲ್ಲ ಸಾಮಾನ್ಯವಾಗಿ ನೋಡಬೇಕಾದ್ರೆ ಅಂಥ ಬಳ್ಳಿ ಏನು ಬರೋದಿಲ್ಲ ಇದರಲ್ಲಿ. ಗಿಡದಿಂದ ಗಿಡದ ಅಂತರ ಎಲ್ಲನೂ ನೀವೇ ಗಮನಿಸ್ಬೋದು. ನೋಡಿ ಯಾವ ರೇಂಜಿಗಿದೆ ಕಾಯಿ ಅಂತ, ಕಾಯಿಗಳ ರಾಶಿನೇ ಇದೆ ಅನ್ನೋ ರೇಂಜಿಗೆ ಬಂದಿದೆ ಇದು. ಬುಡದಲ್ಲಿ ಅಂತೂ ನಮಗೆ ಗಮನಿಸೋದಿಲ್ಲ, ಆಲ್ಮೋಸ್ಟ್ ಒಂದೊಂದು ಗಿಡದಲ್ಲಿ ಬುಡದಲ್ಲಿ 2-2 kg ಕಾಯಿ ಇದೆ. ಮತ್ತು ಫ್ಲವರು ಸೆಟ್ಟಿಂಗು ಅಷ್ಟೇ ತುಂಬ ಚೆನ್ನಾಗಿದೆ. ಇದು 4 ತಳಿಯ ಚಿಕ್ಕಡಿ ಕಾಯಿಗಳು ನೋಡ್ಕೊಂಡ್ರಲ್ಲ, 4 ತಳಿಯ ಚಿಕ್ಕಡಿ ಕಾಯಿಗಳು. ಮತ್ತು ಇದರಲ್ಲಿ ಹೊಸದಾಗಿ ಅಂದರೆ ಹೊಸ ಹೊಸದಾಗಿ ಅರ್ಕ ವೆರೈಟೀಸ್ ಅಂತ ಸಾಮಾನ್ಯ ನಿಮಗೂ ಗೊತ್ತೇ ಇರುತ್ತೆ. ಕೃಷಿ ತೋಟಗಾರಿಕೆ ಇಲಾಖೆಯವರು ಹೊಸ ಹೊಸ ವೆರೈಟಿಗಳನ್ನ ವರ್ಷ ಪೂರ್ತಿ ಪರಿಚಯ ಮಾಡಿಕೊಡ್ತಾ ಇರ್ತಾರೆ ನಮ್ಮ ಕೃಷಿಕರಿಗೆ ಅನುಕೂಲ ಆಗಲಿ ಅಂತ. 4 ಬಳ್ಳಿ ಜಾತಿಯ ಚಿಕ್ಕಡಿ ಕಾಯಿ ಗಿಡಗಳನ್ನು ಈಗ ಪರಿಚಯ ಮಾಡ್ಕೊಂಡಿದ್ದೀವಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ನೆಕ್ಸ್ಟು ಪರಿಚಯ ಅಂದರೆ ವೆರೈಟಿ ನೇಮ್ ಬಂದು ಅರ್ಕ ಮಂಗಳ ಅಂತ. ಈಗ ಮತ್ತೊಂದು beans ಕೃಷಿಯಲ್ಲಿ ಮತ್ತೊಂದು ಪರಿಚಯ ಮಾಡಿದ್ದಾರೆ, PBIPS ಅಂತ, ತಿಂಗಳ ಹುರುಳಿ ಅಂತ. IIHR ಹೊಸ ತಳಿಯ ಸಂಶೋಧನೆ ಅಂತ ಹೇಳ್ಬೋದು, ತಿಂಗಳ ಹುರುಳಿಕಾಯಿ ಅಂತ. ಅಂದರೆ ಇದು ಇನ್ನೂ ಇಳುವರಿ ಪ್ರಾರಂಭ ಆಗಿಲ್ಲ, ಈಗ ಫ್ರೂಟ್ ಸೆಟ್ಟಿಂಗ್ ಆಗ್ತಾಯಿದೆ. ಮತ್ತು ಬುಡದಲ್ಲಿ ನಿಮಗೆ ತೋರಿಸ್ಬೇಕಾದ್ರೆ ಯಾವ ರೀತಿ ಅಂತ ಟೇಸ್ಟಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಕೃಷಿ. ಮತ್ತು ನಾವು ನೆಲದ ಹುರುಳಿ ಅಂತ ಮೊದಲು ಬೆಳೀತಾ ಇದ್ದೀವಲ್ಲ, ಆ ರೇಂಜ್ ಆ ಥರ ಇದೆ ಕಾಯಿ. ಮತ್ತು ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ, ಗಿಡ ಎಲ್ಲ ಬುಷಿ ಟೈಪು ಆಗ್ತಾಯಿದೆ. ತುಂಬ ಉತ್ತಮವಾಗಿ ಇಳುವರಿ ಬರ್ತಕ್ಕಂಥದ್ದು ತಳಿ ಅಂತಲೇ ಹೇಳ್ಬೋದು. ಮತ್ತು ಇದು ಯಾವುದೇ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ತಳಿ ಅಂತ ಹೇಳ್ತಾರೆ. ಇದಕ್ಕೆ ಯಾವುದೇ ರೋಗ ಬರೋದಿಲ್ಲ. ಮತ್ತು ಕಾಫಿ ರೆಸ್ಟ್ ಆಗ್ಬೋದು, ಯಾವುದೇ ಆಗ್ಬೋದು, ಈ ರೋಗ ಬರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಲೀಫ್ ಮೈನರ್ ಮಾತ್ರ ಸ್ವಲ್ಪ ತೊಂದರೆ ಕಾಣಿಸ್ತಾ ಇದೆ, ಅದಕ್ಕೆ ಔಷಧಿಗಳು ಸ್ಪ್ರೇ ಮಾಡಿಕೊಂಡ್ರೆ ಬೆಟ್ರು. ನಮಗೆ ರೋಗ ನಿರೋಧಕ ತಳಿಗಳನ್ನೇ ಮುಖ್ಯವಾಗಿ ರೈತರಿಗೆ ಬೇಕಾಗಿದೆ. ಯಾಕಂದರೆ ಔಷಧಿಗಳನ್ನು ತಳಿಗಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ, ಅಂದರೆ ತುಂಬ ದಿವಸ ದೀರ್ಘಕಾಲ ಕೊಯ್ಬೇಕಂದ್ರೆ ಬೀನ್ಸಲ್ಲಿ ಸಾಮಾನ್ಯ ಕಾಫಿ ರೆಸ್ಟು ಈ ರೀತಿ ಔಷಧಿ ರೋಗಗಳು ಬರ್ತಾ ಇರುತ್ತೆ. ಇದನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಅಂದರೆ ಹೊಸ ತಳಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇದು ಉತ್ತಮವಾಗಿ. ತುಕ್ಕು ರೋಗ ಬರಲ್ಲ,
ತುಕ್ಕು ರೋಗ ಬರೋದಿಲ್ಲ ಸರ್, ಎಲ್ಲರೂ ಇದೆ ನೋಡಿ, ಬರೋಲ್ಲ. ಈಸಿಯಾಗಿ ಮೇಂಟೈನ್ ಮಾಡ್ಬೋದು, ಲೋ ಕಾಸ್ಟಲ್ಲಿ ಆರಾಮ ಮಾಡ್ಬೋದು.
ಲೋ ಕಾಸ್ಟಲ್ಲಿ ಮಾಡ್ಬೋದು.
ಅಂದರೆ ಈ ಸಾರಿ ಇಲ್ಲಿ AMC ಅಂತ ಒಂದು ಬಯೋ ಆರ್ಗ್ಯಾನಿಕ್ ಎಲ್ಲ ಇದೆ, ಅದು ಯೂಸ್ ಮಾಡ್ಕೊಂಡು.
ಎಕರೆಗೆ ಒಂದು ಕಡ್ಡಿ ಮಾಡ್ಬೇಕು.
ಮತ್ತು ವೆಜಿಟೇಬಲ್ ಸ್ಪೆಷಲ್ ಸಿಗುತ್ತೆ, ನೀಮ್ ಸ್ಪೆಷಲ್ಲು, ಹೊಂಗೆ ಸ್ಪೆಷಲ್ ಎಲ್ಲ ಸಿಗುತ್ತೆ. ಅಷ್ಟೇ ಸಾಕು, ಕೆಮಿಕಲೇ ಬೇಡ. ಇಷ್ಟು ಯೂಸ್ ಮಾಡ್ಕೊಂಡು ಆರಾಮಾಗಿ ಬೆಳಿಬೋದು.
ಆರಾಮಾಗಿ ಬೆಳಿಬೋದು. ಯಾಕೆಂದರೆ ಪೋಲ್ ಬೀನ್ಸಲ್ಲಿ ಗೂಟುಗಳು ಎಲ್ಲ ತಗೊಂಡು ತುಂಬ ಕಷ್ಟ ಆಗುತ್ತೆ.
ಸರ್, ಇವಾಗ ಕೆಲವು ನಮ್ಗೆ ಗೊತ್ತಿರೋರು ಒಬ್ಬರು ಫರ್ಟಿಲೈಸರ್ ಯೂಸ್ ಮಾಡಿಲ್ಲ, ಬರೀ ಗಂಜಲ ಹಸುದು ಸ್ಪ್ರೇ ಮಾಡ್ಕೊಂಡು ಆ ತೊಪ್ಪೆಯನ್ನ ಇದೆಯಲ್ಲ ಕಲ್ಸ್ಕೊಂಡು ಬರೀ ಗಿಡ ಊದು ಅದರಲ್ಲೇ ಬೆಳೆದಿದ್ದಾರೆ ಆರ್ಗ್ಯಾನಿಕಲ್ಲಿ.
ಹಾಂ ಆರ್ಗಾನಿಕ್ ಮೆಥಡ್, ಹಾಂ, ನ್ಯಾಚುರಲ್ farming.
ಹಾಂ, ಫರ್ಟಿಲೈಸರೇ ಯೂಸ್ ಮಾಡಿಲ್ಲ ಅವರು.
ಹಾಂ ಹಾಂ, ತುಂಬ ಒಳ್ಳೆಯದು ಸರ್. ಈಗ ಕೆಮಿಕಲ್ ಇದು Agriculture ಗೆ ಇದಕ್ಕೆ ಮಾಡಿದ್ರೆ ನಮ್ಮ ತುಂಬ ಒಳ್ಳೆಯದು ಆ ಜನರ ಆರೋಗ್ಯ ದೃಷ್ಟಿಯಿಂದ.
ಹ್ಞೂ,
ಅಂದರೆ ನನಗೆ ಇದರಲ್ಲಿ ಬೆಳ್ತಕ್ಕಂಥದ್ದು ಅದು ಪೋಲ್ ಬೀನ್ಸ್ಗೆ ಇದಕ್ಕೆ farmers ಗೆ ಮಾಡೋ ಖರ್ಚಿಗೆ ವರ್ಕೌಟ್ ಆಗುತ್ತಾ ಅನ್ನೋ ಐಡಿಯಾ ಇತ್ತು ಅಷ್ಟೇ. ನೀವು ವರ್ಕೌಟ್,
ವರ್ಕೌಟ್ ಆಗುತ್ತೆ ಸರ್, ಆರಾಮ್ಸೆ ಬೆಳಿಬೋದು. ಸೋಲಾರ್ ಬೆಳೆಕ್ಕಿಂತ ಇದು ಬೆಳೆಯೋದ ಮೇಲೆ.
ಯಾಕೆಂದರೆ ಫಾರ್ಮರು ನೀವು ಒಪಿನಿಯನ್ ನೀವು ಬೆಳೆದಿರೋದ್ರಿಂದ ನಿಮ್ಮ ಫಾರ್ಮರ್ ಒಪಿನಿಯನ್ ನಮಗೆ ಇಲ್ಲಿ ತುಂಬ ಮುಖ್ಯ ಆಗುತ್ತೆ.
ಹ್ಞೂ, ಹೌದು
ನಾವು 100 ಹೇಳ್ಬೋದು, ಫಾರ್ಮರ್ ಒಪಿನಿಯನ್ನೇ ಫೈನಲ್ ಅಲ್ವಾ ಸರ್?
ಹೌದು ಸರ್.
ಸರ್ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ತೀವಿ
ಬೆಳೆಯೋರು ಏನಿದ್ರು IIHR ಬಂದು ಸೀಡ್ನ ಅವ್ರದ್ದೇ ಒಂದು ಪೋರ್ಟಲ್ ಇದೆ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಬೆಳೀರಿ ತಗೊಂಡು ತಗೋಬೋದು ಸರ್.
ಸರ್. ಆನ್ಲೈನಲ್ಲಿ ತೊಗೋಬೋದು?
ಅವ್ರದ್ದು ವೆಬ್ಸೈಟ್ ಇದೆ, IIHR ಅಂತ ಟೈಪ್ ಮಾಡಿದ್ರೆ ಅವ್ರದ್ದೊಂದು ವೆಬ್ಸೈಟ್ ಬರುತ್ತೆ, ಅದು ಯೂಟ್ಯೂಬಲ್ಲೂ ಸಿಗುತ್ತೆ.
ಸರಿ.
ಯಾವ ಥರ ಬೈ ಇದು ತಗೊಳ್ಬೇಕು, ಆನ್ಲೈನ್ ಪೇಮೆಂಟೇ ಮಾಡ್ಬೋದು, ಅವ್ರದ್ದೇ ವೆಬ್ಸೈಟ್.
farmers ಇಳುವರಿ ನೋಡಿ, ಪೆನ್ಸಿಲ್ beans ರೀತಿಯೇ, ಪೆನ್ಸಿಲ್ beans ರೀತಿಯೇ ಇದೆ ಅಲ್ವಾ ಸರ್ ಇದು?
beans ಅಂದರೆ ಅರ್ಜುನ್ ಬರುತ್ತೆ, ಅದು ನೀವೇನು ಹಬ್ಬಿಸ್ತೀರಾ ಅದು ಹಬ್ಸೋದೇ ಬೇಡ, ಅದು ಬುಸ್ ಟೈಪು ಅರ್ಜುನ್.
ಹಾಂ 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 ಹಾಂ, ಹೌದಾ? ನೆಕ್ಸ್ಟ್ ತಳಿ ಬರ್ಬೇಕಾದ್ರೆ ಹೀರೆಕಾಯಿ ಕೃಷಿ ಮತ್ತಿರ್ತಕ್ಕಂಥದ್ದು ಮತ್ತು ಹೆಸರು ಮಾಡಿರ್ತಕ್ಕಂಥದ್ದು ಗಿಡ ಇದು. ಸಾಮಾನ್ಯ ಗಿಡ ಸ್ವಲ್ಪ ಕಡಿಮೆ ಆಗಿದೆ ಇಳುವರಿ, ಅಂದರೆ ಪ್ರಮುಖವಾಗಿರ್ತಕ್ಕಂಥದ್ದು ತಳಿ ಇದು.
ಹೇಳ್ತಾರಲ್ವಾ, ಇಲ್ಲಿ ಬಂದು ಮೇಂಟೆನೆನ್ಸ್.
ತುಂಬ ಚೆನ್ನಾಗಿ ಇರ್ತಕ್ಕಂಥ ಹೆಸರು ಮಾಡ್ತಕ್ಕಂಥ ವೆರೈಟಿ. ಆದರೆ ಇಲ್ಲಿ ಸ್ವಲ್ಪ ಮೇಂಟೆನೆನ್ಸು ಕಡಿಮೆ ಮಾಡಿರೋದ್ರಿಂದ ಗಿಡ ಸ್ವಲ್ಪ ನೋಡೋದಕ್ಕೆ ಸ್ವಲ್ಪ ಇದರಲ್ಲಿದೆ. ಅಂದರೆ ಹೆಸರು ಮಾತ್ರ ಒಳ್ಳೆಯ ಹೆಸರು ಮಾಡಿದ ಅರ್ಕ ಪ್ರಸನ್ ಹೀರೆಕಾಯಿ ತಳಿ ಅಂತ IIHR ಬಿಡುಗಡೆ ಮಾಡ್ತಕ್ಕಂಥದ್ದು ತಳಿ.